I love you, I love you. Sanju, Sanju ಕ್ಷಮಿಸ್ಬಿಡ್.
ಪ್ರೀತಿ, ಈ ಪ್ರೀತಿ ಅಂದರೆ ಒಂದು ಆಕರ್ಷಣೆ. ಈ ಪ್ರೀತಿಯನ್ನು ಪ್ರೀತಿಸಿದವ್ರ ಮುಂದೆ ಹೇಳೋದ್ರ ಜೊತೆಗೇನೆ ಆ ಪ್ರೀತಿಯನ್ನು ಉಳಿಸ್ಕೊಳ್ಳೋದೊಂದು ದೊಡ್ಡ ಹರಸಾಹಸ. ಈ ಕಥೆಯಲ್ಲಿ ಪ್ರೀತಿ ಉಳಿತೈದೋ ಅಥವಾ ಇಲ್ಲೋ, ಆ ಪ್ರೀತಿಯಲ್ಲೇ ನಂಬಿಕೆ ಇಟ್ಟುಕೊಂಡು ಹರಸಾಹಸ ಪಡ್ತಕ್ಕಂಥ ಇಬ್ಬರ ಪ್ರೇಮಿಗಳ ಕಥೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ವಿ. ದಯವಿಟ್ಟು ಈ ಕತೆ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದ್ರ ಜೊತೆಗೆ ಲೈಕ್ ಮಾಡಿ. ಇಂತಿ ನಿಮ್ಮ ಬಸವರಾಜ್ ನರ್ನೂರು.
ಬರೋಡ ಬಾ, ನನ್ ಜೋಡಿ ಬರಕ್ಕೆ ಇಷ್ಟ ಇಲ್ಲ, ಗುಡಿಗೆ ಹೋಗ್ಬೇಕು. ನಮ್ಗೂ ನಮಗೂ ಲೇಟ್ ಆಗೈತಿ ಬಾಳ, ಬಾ ಜಲ್ದಿ ಬಾ.
ಬರಾಕತ್ತೀನಲ್ಲ ಎಷ್ಟ್ ಯಾಕೆ ಮಾಡತ್ತೀರಿ?
ಬಡೋಡ್ ಬಾ. ಫೋನ್ ಬಂತ ನೋಡ್ತೀನಿ.
ಸಂಜು, ಸಂಜು ಕ್ಷಮಿಸ್ಬಿಡ್ ಸಂಜು ನನ್ನ.
ಬನ್ನಿ, ಟೀ ಕುಡ್ದು ಹೋಗುವ.
ಹಾ ಕುಡು.
ಬ್ರದರ್, ಒಂದ್ ಎರಡು ಟೀ ಕೊಡಿ. ಅಲ್ಲಿ ಏನಾಯ್ತು ಗೊತ್ತಾ? ಆ ಡುಮ್ಮ ಇದಾನಲ್ಲ ಅವನು, ಅದಕ್ಕೆ ಕನ್ನಡ ಸರಿ ಏನಂತ ಕೇಳಿದ್ರೆ, ನಿಮ್ ಹೊಲದಲ್ಲಿ ಏನಂತ ಬೆಳಿತಾರೆ ಅಂತ ಕೇಳಿದ್ರೆ, ಅವ್ನು ನನ್ ಮಗ ಏನ್ ಹೇಳ್ಬೇಕು ಗೊತ್ತಾ?
ಏನಾಯ್ತು? ಹಾ ಗೊತ್ತು.
ಗುಟ್ಕಾ ಮತ್ತೆ ಈಮಲ್ ಬೆಳಿತಾನ ಅಂತ ಹೇಳ್ದೆ ಗೊತ್ತಾ?
ಪ್ರಕಾಶ, ಮೊನ್ನೆ ಏನೈತ್ ಗೊತ್ತಾ ಡುಮ್ಮಂದು, ನಮ್ ನಾಡಿನ ಸಾಹಸ ಮಹಿಳೆಯರೊಳಗ್ ನಿನ್ಗೆ ಯಾರ್ ಇಷ್ಟ ಅಂತ ಕೇಳಿದ್ರೆ ಏನಂದ್ ಗೊತ್ತಾವ?
ಹಾ, ಯಾರು?
ನಮ್ ಕ್ಲಾಸ್ ಲೀಡರ್ ಉಮಾನ್ ಹೆಸರು ಹೇಳಿದ ನಾವ.
ಶೇ ಶೇ, ವೆರಿ ಫನ್ನಿ ಗಾಯ.
ಫಣ್ಣಿ, ಬಾಳ ಫಣ್ಣಿ.
ಟೈಮ್ ಆಯ್ತು ಎಕ್ಸಾಮ್ಗೆ, ಎಕ್ಸಾಮ್ ಟೈಮ್ ಆಗುತ್ತೆ, ಬೇಗ ಹೋಗು. ಬ್ರದರ್, ನಾಳೆ ಕೊಡ್ತೇನೆ.
ಅಯ್ಯೋ, ಯಾವ್ದು ಚೀಟಿ ಇಂಪಾರ್ಟೆಂಟ್ ಚೀಟಿ ಮರ್ತ್ ಹೋಗ್ಬಿಟ್ಟಿದಾರಲ್ಲ.
ರೀ.
ಹೌದೇ, ಇವು ನನ್ನೇ ಮುಟ್ ಮಾತಾಡ್ಸಿ, ನನ್ನ ಮುಟ್ ಮಾತಾಡ್ಸಿದಲ್ದ ನನ್ಗ ಲವ್ ಲೆಟರ್ ಕೊಡಕ್ ಬಂದಿ. ಹಿಂಗ್ ಹೇಳಿದ್ರೆ ಕೇಳಲ್ ತಡಿ ನೀನು.
ಏ ಏ ಪಾಪ ಅವ ಅಮಾಯಕ, ಅವನೇ ಯಾಕೆ ಬರ್ತಿದ್ದೆ? ಬಿಡು ಬಿಡು ಬಿಡು, ಏ ಬಿಡು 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 ಗೀತಾ, ಅವನೇನೆ ಕಡಿದಿದ್ದೆ ಪಾಪ.
ಬಿಡು ನೀನು, ಬಿಡು ನೀನು. ಅವ್ನ್ ಹೊಡೆಯೋದಲ್ಲ, ಸಾಯಿಸೇ ಬಿಡ್ತೀನಿ ಅವನ.
ಏ ನಡಿ ನಡಿ, ಏ ಹೋಗೋ, ಏ ಹೋಗೋ ನೀನು, ಏ ಬಾ, ಎಕ್ಸಾಮ್ ಟೈಮ್ ಆಗಿದೆ, ಬೇಗ ಬಾ. ಎಲ್ಲ ಓದಿರಿಲ್ಲ, ಎಲ್ಲ ಕ್ವಶನ್ ಟಚ್ ಮಾಡ್ಬೋದು.
ಏನು ಓದಿಲ್ಲ, ಓದಿದೆಲ್ಲ ಮರ್ತು.
ಇನ್ನು ಇಷ್ಟೊತ್ತಾದ್ರೂ ಯಾರು ಬಂದಿಲ್ಲ? ಒಂದ್ ಸ್ವಲ್ಪ ಇದು ಹಾಲ್ ಟಿಕೆಟ್ ತೆಗೆದು ನೋಡಿ, ಟೈಮಿಂಗ್ ಎಷ್ಟಿದೆ ಎಕ್ಸಾಮ್ ಚೆಕ್ ಮಾಡ.
ಹೌದ್ಲಾ? ಹ್ಮ್, ನೋಡ್ತೇನೆ. ಹಾಲ್ ಟಿಕೆಟೇ ಇಲ್ಲ.
ತಗೊಂಬರ್ಲಿಲ್ಲ ಮತ್ತೆ?
ಏ ತಗೊಂಡ್ಬಂದಿದ್ದೀನಿ.
ಓಹೋ, ಅಲ್ಲಿ ಟೀ ಕುಡಿದ್ಲಲ್ಲ, ಅಲ್ಲಿ ಬಿಟ್ಟ?
ಓ, ಎಲ್ಲಿ ಬಿಟ್ಟೆ? ಹಾಲ್ ಟಿಕೆಟ್ ಇಲ್ಲ, ಏನ್ ಮಾಡ್ಬೇಕು ಇವಾಗ? ಎಲ್ ಬಿಟ್ಟಿದೀನಿ?
ಏ ನೀನ್ ನೀನ್ ಆವಾಗ್ಲೇ ಕೈಯಲ್ಲಿ ಹಿಡ್ಕೊಂಡಿದ್ದಲ್ಲ ಅದು ಟೀ ಕುಡಿಬೇಕಾದ್ರೆ.
ಎಲ್ಲಿ? ಮೋಸ್ಟ್ಲಿ ಎಲ್ಲೇ ಬಿಟ್ಟಿರ್ಬೋದು ಏನೋ ಅನ್ಸುತ್ತ.
ಬಾನೆ ಬಾ, ಅಲ್ಲಿ ಹೋಗಿ ಕೇಳುವ. ಇಲ್ಲ ಅಲ್ಲಿ ಕೇಳು ಬಾ ಒಂದ್ಸಲ ಹೋಗಿ ಬಾ, ಪಟ್ಟ ಬೇಗ ಬೇಗ ಬಾ, ಓಡು. ಮೊದ್ಲ ಟೈಮ್ ಆಗಿದೆ, ಮತ್ ನೀನು ಒಂದು ಹಾಲ್ ಟಿಕೆಟ್ ಎಲ್ಲಿಟ್ಟಿದ್ಯಾ ನೋಡು,
ಎಂತ ಕೆಲ್ಸ ಮಾಡ್ಬಿಟ್ಟೆ ನಾನು.
ಅಲ್ಲಿದೆ ನೋಡೋಣ ಬಾ, ಬೇಗ ಬಾ ಬೇಗ, ಇಲ್ಲೇ ಇದೆ ನೋಡು, ಕೇಳೋಗಿ ಅವನು ಬೇಗ.
ಹಲೋ, ಇದೆ ಹಾಲ್ ಟಿಕೆಟ್. ಹಬ್ಬ ಟೈಮ್ ಆಗೈತಿ.
ಸಿಕ್ತಾ? ಬೇಗ ಬಾ, ಟೈಮ್ ಆಯ್ತು.
ಹಾ, ಒಂದ್ ಚಾ ಕೊಡಿ.
ಸಾರಿ ಸಾರಿ.
ರೀ, ಏನ್ರಿ ನಿಮ್ದು ಕಿರಿಕಿರಿ?
ಅವಾಗ್ಲಿಂದ ಸಾರಿ ಕೇಳ್ತಿದ್ದೀನಲ್ರಿ ನಿಮ್ಗ, ಕಿವಿ ಕೇಳಾರ್ದ ಹಂಗೆ ಹೊರಟಿರ್ಲ. ನಾ ಸಾರಿ ಕೇಳ್ತಿದ್ದೀನಿ, ನೀವ್ ಹಂಗ ಹೊಂಟಿರ್ಲ. ಯಾಕ್ ನನ್ ಕ್ಷಮ್ಸಲ್ವೇ ನೀವ?
ಆಯ್ತು, ಕ್ಷಮಿಸಿನಿ, ಸಾಕಾ?
ನೀವು ಸಿಟಿಲೆ ಕ್ಷಮ್ಸಿನಿ ಅಂದ್ರ ನಾ ನಂಬಂಗಿಲ್ಲ. ಕ್ಷಮ್ಸಿನಿ ಅನ್ನೋದ್ರೊಳಗ ಪ್ರೀತಿ ನಂಬಿಕೆ ಅಂತ ಅನ್ನೋದ್ ಇರ್ಬೇಕು ಸ್ವಲ್ಪ.
ಏನ್ರಿ ನೀವು ಒಂದ್ಸಲ ಅರ್ಥ ಆಗತ್ತಿಲ್ಲ ನಮ್ ಕ್ಷಮಿಸಿನ ಅಂತ ಹೇಳಿ ನಾನ.
ನೋಡಿ ನೋಡಿ ಮತ್ತೆ ಸಿಟ್ಟಿಲೆ ಮಾತಾಡ್ತಿದ್ದೀರ ನೀವು. ಹಿಂಗ್ ಮಾತಾಡಿದ್ರ ನಾನು ಅತ್ತೆ ಬಿಡ್ತೀನಿ.
ರೀ, ಏನ್ ಯಾಕೆ ಅಳಾಕತ್ತೀರಿ?
ಆ ಅದು ಯಾಕಂದ್ರೆ ನಿಮ್ ಮೇಲೆ ನನ್ಗೆ ಲವ್ ಆಗಿದೆ.
ಹಾ, ಲವ್ವ ನನ್ನ ಮೇಲೆ? ರೀ ಹೋಗ್ರಿ ರೀ.
ಹಾ, ನಾನ್ ಟೈಮ್ ಆಗಿದೆ. ನಾಳೆ ಇದೇ ಟೈಮ್ಗ ಇದೇ ಜಾಗಕ್ಕ ಬರ್ರಿ, ನಾಳೆ ಹೇಳ್ತೀನಿ.
ರೀ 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 ಅಯ್ಯೋ ಶಿವ, ಇವ್ರದೊಂದ್ ದೊಡ್ಡ ಕಿರಿಕಿರಿ ಆತಪ್ಪ.
ರೀ ರೀ
ರೀ, ಏನ್ರಿ ನಿಮ್ ಕಿರಿಕಿರಿ? ರೀ, ನನ್ ಯಾ ನಿಂದ ಯಾಕೆ ಬಿದ್ದಿರಿ ನೀವು? ಹೋಗ್ರಿ ಸುಮ್ಮ.
ನಿಮಗ್ ಕೈ ಮುಗಿತೀನಿ, ಸುಮ್ನೆ ಹೋಗ್ರಿ ಆ ಕಡೆ.
ರೀ ರೀ ನಿಂತ್ಕೊಳ್ರಿ.
ರೀ, ಯಾಕ್ರಿ ನನ್ ಹಿಂದ್ ಬಿದ್ದಿರಿ? ನನ್ ಜೀವ ತಿನ್ನಾಕ ಹೋಗ್ರಿ ಆ ಕಡೆ.
ಯಾಕ್ ಸಿಟ್ ಮಾಡ್ಕೊಳತ್ತೀರಿ? ನಿನ್ನೆ ನಾ ಹೇಳಿದ ಟೈಮ್ಗ ಇವತ್ ನಾನ್ ನೋಡಕ್ ಅಂತ ಏನ್ ಬಂದಿರಿಲ್ಲ ನೀವ?
ನಿಮ್ಮನ್ ನೋಡಕಂತ ಬಂದಿಲ್ಲ ನಾನ, ಮೀನಾ ಹಿಡ್ಯಾಕ್ ಬಂದಿನ್ ನಾನ.
ಆಯ್ತು, ನನ್ಗಂತೂ ಸುತ್ತಿ ಬಳಸಿ ಮಾತಾಡಕ್ ಬರುದಿಲ್ಲ, ನೇರವಾಗಿ ವಿಷಯಕ್ಕ ಬರ್ತೇನೆ. ನಾ ನಿಮ್ಮನ್ ಬಹಳ ಇಷ್ಟ ಪಡತ್ತೀನಿ, ನಾ ಮನ್ಸಾರೆ ನಿಮ್ಗೆ ಇಷ್ಟಪಟ್ಟೇನಿ.
ರೀ, I love you.
ಏನ್ ಹೇಳಾಕತ್ತೀರಿ ನೀವು? ತೆಲಿಗೆಲಿ ಸುದ್ದ ಐತಿಲ್ ನಿಮ್ದ? ಹೋಗ್ರಿ ಆ ಕಡೆ.
ನೋಡಿ, ನಾ ನಿಮ್ಮನ್ನ ಲವ್ ಮಾಡಾಕತ್ತೀನಿ, ನೀವ್ ಬಿಟ್ಟಿರಕ್ ಆಗ್ತಿಲ್ಲ ನನ್ಗ.
ನೀವು ಹೂ ಇದ್ದಂಗ, ನಾನು ಅದ್ರ ಕೆಳಗಿರೋ ಮುಳ್ಳಿದ್ದಂಗ, ಅವೆರಡು ಹೆಂಗ್ರಿ ಹೊಂದಾಣಿಕೆ ಆಗತ್ತ? ಹ? ನೋಡ್ರಿ, ನನ್ಗ ಲವ್ ಅಂದ್ರ ಇಷ್ಟ ಆಗಂಗಿಲ್ಲ. ನಾ ಮೊದಲೇ ಹೇಳ್ತೀನಿ ನೋಡಿ ನಿಮ್ಗೆ.
ಇಷ್ಟ ಇಲ್ಲದನ್ನ ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ, ಅದನ್ ಪಡ್ಕೋದ್ ಹೆಂಗಂತ ಅಂದ ಈ ಗೀತಾ ಗೊತ್ತೈತಿ.
ನಿಮ್ ತೆಲಿಗಿಲಿ ಏನಾರು ಕೆಟ್ಟೈತೇನ?
ಹ್ಮ್, ತಲಿ ಕೆಡತ್ ನನ್ಗ ನಿನ್ ಪ್ರೀತಿ ಒಳಗ.
ರೀ ಹೋಗ್ರಿ ರೀ.
ರೀ ರೀ, I love you, I love you, I love you. ನೋಡಿ, ನೀವು ನನ್ ಪ್ರೀತಿ ಒಪ್ಪಲಿಲ್ಲ ಅಂತ ಹೇಳ್ರಿ, ನೀರಾದ್ರಿ ಸತ್ತೋಗ್ತೀನಿ ನಾನ.
ಮೊದ್ಲೇ ಮೆಂಟ್ಲ್ ಇದ್ದಂಗ ಅದಾಳ. ಗೀತಾ, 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 ಗೀತಾ.
ಯಾಕ್ ನಿಲ್ಸಿದಿ? ಹೊಡಿ. ಪ್ರೀತಿಸಿದ ಹೊಡೆದ್ರ ತಪ್ಪಾಗಂಗಿಲ್ಲ. ನಾ ಸಾಯ್ತೀನಿ ಅಂತ ಅಂದ್ ಗೊತ್ತಾಗಿ ಓಡಿ ಬಂದಿಲ್ಲ, ಅದು ಪ್ರೀತಿ. ನನ್ ಮೇಲೆ ಲವ್ ಇಲ್ಲ ಅಂತ ಹೇಳಿದಿಲ್ಲ.
ಏನ್ ಮಾಡೋದು, ನನ್ನಿಂದ ಒಂದ್ ಅಮಾಯಕ ಹೆಣ್ಣಿನ ಜೀವ ಹೋಗುತ್ತಂತ ಬಂದೀನಿ.
ಪ್ರೀತಿ ಇಲ್ಲ ಅಂದ್ಮೇಲೆ ಅಲ್ಲೆಲ್ಲ ಯಾಕೆ ಹುಡ್ಕ್ಯಾಡಕತ್ತಿದ್ದಿ? ಯಾಕ್ ಚೀರಿ ಅಳಾಕತ್ತಿದ್ದಿ? ಇಲ್ಲಿ ಕುತ್ಕೊಂಡ್ ಯಾಕೆ ಅಳಾಕತ್ತಿದ್ದಿ? ಪ್ರೀತಿ ಇಲ್ಲಾರ್ದ ಕಳಾತಿದ್ದಿ. ಇದ ಪ್ರೀತಿ ಅನ್ನೋದು. ಅಲ್ಲಿ ಕುಂತ್ ಅಳುದು, ಚೀರಾಡುದು, ಇಲ್ಲಿ ಬರೋದು, ನಿನ್ ಮನಸ್ಸಿನಲ್ಲಿ ಆಗ್ತಕ್ಕಂತ ತಳಮಳನೇ ಪ್ರೀತಿ. ಇವಾಗ್ಲಾದ್ರೂ ಪ್ರೀತಿ ಮಾಡ್ತಿಲ್ಲೋ ನನ್ನ?
ಆಯ್ತ್ ಬಿಡ್ರಿ, ನಿಮ್ ಪ್ರೀತಿಗ್ ನಾ ಸೋತೋದೆ. ಹಾಯ್ ಗೀತಾ,
ಹಾಯ್ ಸಂಜು.
ನನ್ಕಿಂತ ಮುಂಚೆನೆ ಬಂದ್ ಕುಂತ್ಕೊಂಡ್ ಬಿಟ್ಟಿ.
ಹ್ಮ್ ಹ್ಮ್ ಲವ್ ಮಾಡತ್ತೀನಿಲ್ಲ, ಅದಕ್ ಬಂದ್ ಕುಂತೀನಿ. ಸಂಜು, ಕಣ್ ಮುಚ್ಚು, ನಿನ್ಗೇನೋ ತಗೊಂಡ್ ನಿನ್ ಕೊಡ್ತೀನಿ.
ಯಾಕೆ
ಸಂಜು, ಎದ್ ನಿಲ್ಲು.
ಕಣ್ ತೆಗಿಲ?
ಹ್ಮ್ ಹ್ಮ್ ಅಣ್ಣ,
ಅಲ್ಲ
ಅಣ್ಣ ಬೇಡಣ್ಣ, ಅಣ್ಣ ಅ- ಅಣ್ಣ ಬೇಡ ಅಣ್ಣ, ಅ- ಅಣ್ಣ, ಅಣ್ಣ ಬೇಡಣ್ಣ, ಅಣ್ಣ, ಅಣ್ಣ ಬೇಡಣ್ಣ, ಅಣ್ಣ ಪ್ಲೀಸ್ ಬೇಡಣ್ಣ, ಅಣ್ಣ, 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 ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್.
ಏ ಸರಿ ಇಲ್ಲಿ ಓಸುಡಿಕೆ ಲವ್ ಮಾಡಕ ನನ್ ತಂಗಿನ ಬೇಕ್ಲಿ ನಿನಗ? ಹಾ ಏ ಲವ್ ಮಾಡಕ್ ಏ ನೀ ಹಂಗಂದ್ರೆ ಕೇಳಂಗಿಲ್ಲ ಬಾ ನೀನ್, ಬಾ ಬಾ ನೀ. ಹಂಗಂದ್ರೆ ಕೇಳಂಗಿಲ್ಲ ಬಾ ನೀನ್, ಬಾ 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 ಕೆಳಗಿನ ಬಾ ಬಾ.
ಹಲೋ
ಹಲೋ ಸಂಜು,
ಹಾ ಗೀತಾ ಹೇಳು.
ನಮ್ಮ ಮನ್ಯಾಗ ನನ್ ಬೇರೆ ಕಡೆ ಗಂಡ್ ನೋಡತ್ತಾರ,
ಹೌದಾ?
ಅದಕ್ಕೆ ನಾವಿಬ್ರು ಎಲ್ಲಾದ್ರೂ ಹೊರಟೋಗೋಣ.
ಸರಿ, ನಾನು ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದಿರ್ತೀನಿ, ನೀನು ಬಾ.
ಹಾ ಸರಿ, ನೀ ಆ ಕಡೆಯಿಂದ ಬಾ, ನಾ ಈ ಕಡೆಯಿಂದ ಬರ್ತೇನಂತ. ಬೇಗ ಬಾ ಸಂಜು.
ಹಾ.
ಹಲೋ ದೋಸ್ತ, ಹಿಂಗ ನಿಮ್ ತಂಗಿ ಹೊಳ್ಳಿ ಇನ್ನೊಬ್ಬ ಯಾವ ಹೊಂಟಿದ್ರ ಅವ್ರನ್ನ ಹಿಡ್ಕೊಂಡ್ ಕ್ಯಾಶ್ ನಿಮ್ ತಂಗಿನ ಹೊಡೆದು ಮನಿ ಕಳ್ಸಿನಿ. ಅವನ್ನ ಕೈಕಾಲು ಮುರಿದು ಮೂಲ ಗುಂಪು ಮಾಡೀನಿ. ನೀ ಹೇಳ್ದಂಗ ಆಗೈತ್ ನೋಡ. ನೀ ಹೇಳ್ದಂಗ ಮಾಡೀನಿ ದೋಸ್ತ. ಓಕೆ ಸರಿ, ನಂದಟ್ ಕೆಲಸ ಐತೆ, ಆಮೇಲೆ ಮಾಡ್ತೀನಿ ತಗೋ ನಾ ಕಾಲ್. Okay okay.
Sanju ಕ್ಷಮಿಸ್ಬಿಡ್ ಸಂಜು, ನನ್ನ ತಪ್ಪು ಮಾಡ್ಬಿಟ್ಟೆ ಸಂಜು ನಾನು.
ಕ್ಷಮಿಸೋದೇನೈತಿ, ಆಗೋದೆಲ್ಲ ಆಗೋತು. ನೀನು ಇನ್ನೊಬ್ಬನ ಹೆಂಡತಿ ಅದಿ, ಯಾರು ನೋಡಿದ್ರ ತಪ್ಪು ತಿಳ್ಕೊತಾರ. ಹೋಗ್ಬಿಡು.
ಹೌದು, ನಾ ಬೇರೆದವನ್ ಹೆಂಡತಿ ಇದೀನಿ. ಮನಸ್ಸಿಲ್ದ ಮನ್ಯಾಗ ಜೀವನ ಮಾಡಾಕತ್ತೀನಿ, ಗಂಡನ್ ಜೊತೆ ಬದುಕಾಕತ್ತೀನಿ. ಅಪ್ಪನ ಮಾತಿಗೆ ಒಪ್ಪಿ ಈ ಸಮಾಜಕ್ಕೆ ಹೆದರಿ ನಿನ್ ಪ್ರೀತಿನ ಮನಸ್ಸಿನಾಗ ಇಟ್ಕೊಂಡ ಗಂಡನ್ ಮನ್ಯಾಗ ಬದುಕಾಕತ್ತೀನಿ ನಾನು.
ನನ್ನ ಪ್ರೀತಿ ಒಳಗ ನಿನ್ ಗಂಡನ್ ಪ್ರೀತಿ ಯಾಕೆ ಬಲಿ ಕೊಡ್ತಿ? ಬೇಡ ಗೀತಾ, ನನ್ಗೊಂದ್ ಮಾತನಾಡಿಸ್ಕೊಡ್ತಿ?
ಆಯ್ತು, ಏನ್ ಹೇಳು?
ನೋಡ್ ಗೀತಾ, ಪ್ರಮಾಣ ಮಾಡಿ ಇನ್ಮೇಲೆ ನಂಗ್ ಮರ್ತ ನಿನ್ ಗಂಡನ ಮನ್ಯಾಗ ಸುಖವಾಗಿರ.
ಆಯ್ತು, ನೀ ಅಂದಂಗ ಆಗ್ಲಿ. ಆದ್ರೆ ನಿನ್ ಬದುಕು?
ನನ್ ಬದುಕ ನನ್ ಬದುಕ ಬರ್ಬಾದಾದ್ಮೇಲೆ ಈ ಜೀ ಈ ಬದುಕಿಗೆ ಜೀವ ತುಂಬೋರ್ ಯಾರ? ಅಷ್ಟಕ್ಕ ನಾನ್ ಕಾಲಿಲ್ದ ಕುಂಟಾದೀನಿ, ನನ್ಗ್ಯಾರ ಮದ್ವೆ ಆಗ್ತಾರ? ಈ ಜೀವ ಒಂದ ಬಂದೈತಿ, ಒಂದ ಹೊಕ್ಕೈತಿ. ಇರುವಷ್ಟು ದಿನ ಆ ಪ್ರೀತಿನ ಮರೆಯೋಕ್ ಪ್ರಯತ್ನ ಮಾಡ್ತೀನಿ. ಗೀತಾ, ಯಾರ ಬಂದಂಗಾತು, ನೋಡಿದ್ರೆ ತಪ್ಪು ತಿಳ್ಕೊತಾರ, ನಾ ಹೋಗ್ತೀನಿ.
ಹಲೋ, ಆತ ಮರ, ಆಮೇಲೆ ಹಚ್ತೀನಿ ಫೋನ್. ಕಟ್ ಮಾಡಿ, ಕಿರ್ ಕಿರ್ಕಿರ್ ಭಾಳ ಆತಂದ ಇಡು, ಆಮೇಲೆ ಹಚ್ತೀನಿ ಫೋನ್. ಎಷ್ಟೊತ್ತಲಿಕ್ಕೆ ನಾನು ಹೆಂಡತಿ ಒಳಗಿದ್ದು ಇನ್ನೂ ಅವ್ರು ಬರೋಲ್ಲಕ್ಕೆ.
ಏನ್ ಮಾಡತ್ತಾಳ ಆಕಿ ಎಷ್ಟೊತ್ತನ? ಹಾ, ಮಳಿ ಬರತ್ತೆ ಎಷ್ಟೊತ್ತ, ಇಲ್ಲೇ ಒಳಗ್ ಕುಂತಿಯಲ್ಲ. ಹೊರ ಹೋಗಿ ಎಷ್ಟೊತ್ತನ ಫೋನ್ ಮತ್ತೆ ನಾ ಕುಂತಿದ್ನಿ, ಇಲ್ಲೇ ನಿಂತ್ಬಿಟ್ಟಲ್ಲ ನೀನು. ಬಾ ಮನಿಗೆ ಹೋಗ್ ಬಾ.